ಎಲ್ಲರಿಗೂ ನಮಸ್ಕಾರ. ನೀವೆಲ್ಲ ಸಹಕಾರ ಕೊಡ್ತೀರಾ? ಪಾರ್ಕಿಂಗ್ಗೆ ಕೊಡ್ತೀರಾ? ಕೊಟ್ಟರೆ ಮಾಡೋಣ, ಬೇಡ? ಹಾ, ಎಲ್ಲ ಕೊಡ್ತೀರಾ ಅಂದ್ರೆ ಮಾಡೋಣ. ಮೊದಲು ಇಂಪಾರ್ಟೆಂಟ್ ನಿಮ್ಮ ಸಹಕಾರ ಇಂಪಾರ್ಟೆಂಟ್. ನೀವು ಸಹಕಾರ ಕೊಟ್ಟರೆ 100% ಒಂದು ವಾರದಲ್ಲಿ ಎಲ್ಲ ರಿಸಲ್ಟ್ ಬರುತ್ತೆ. ಒಂದ್ ಸೈಡ್ ಪಾರ್ಕಿಂಗ್, ಒಂದ್ ಸೈಡ್ ಪಾರ್ಕಿಂಗ್ ಅಂದ್ರೆ ನಮಗೆ ಅದು ಟ್ರಾಫಿಕ್ ಅವೇರ್ನೆಸ್ ಕಡಿಮೆ ಆಗಬೇಕು. ಹಾ, ತಮ್ಮೆಲ್ಲ ಏನಪ್ಪಾ ಅಂದ್ರೆ ಎಲ್ಲ ವ್ಯಾಪಾರಸ್ಥರಿದ್ದೀರಿ, ಅಂಗಡಿಕಾರ ಇದ್ದೀರಿ. ನಂದೇನಪ್ಪ ಅಂದ್ರೆ ಕೊರೋನಾದಿಂದ ತಮ್ಮೆಲ್ಲ ವ್ಯಾಪಾರ ಮೇಲೆ ಸಮಸ್ಯೆ ಆಗಿತ್ತು, ಎಷ್ಟೋ ಮಂದಿ ಲಾಸ್ ಆಗಿದೆ. ಸೊ ಅದಕ್ಕೆ ಏನಪ್ಪಾ ಅಂತಂದ್ರೆ ನಮ್ದಿಂದ ನಿಮ್ಮ ಅಂಗಡಿಕಾರರಿಗೆ ಆಗಲಿ, ಬೈಕ್ ಸವಾರಿಗೆ ದಂಡ ಹಾಕೋದು ಬೇಡ. ಈಗೇನಪ್ಪ ನಾವಾಗ್ಲಿ ನಗರಸಭೆ ರೂಪ ಅಂದ್ರೆ ಜಂಟಿ ಕಾರ್ಯಾಚರಣೆ ಮಾಡತ್ತೀವಿ ನಾಳೆಯಿಂದ. ಇವತ್ತು ಸಂಡೇ ಇತ್ತು, ಅವ್ರು ಬರ್ಲಿಲ್ಲ, ನಾಳೆಯಿಂದ ಅವರು ಬರ್ತಾರೆ. ಸೊ ಅಂಗಡಿಕಾರ, ಪ್ರತಿಯೊಬ್ಬರು ಅಂಗಡಿಕಾರ ಏನಪ್ಪಾ ಅಂದ್ರೆ ಒಂದು ಸಮ ಸಂಖ್ಯೆ, ಒಂದು ಬೆಸ ಸಂಖ್ಯೆಯಲ್ಲಿ ಬೋರ್ಡ್ ಹಾಕ್ಸ್ಕೋಬೇಕು. ನೋ ಪಾರ್ಕಿಂಗ್ ನಿಮ್ಮ ಶಾಪ್ ಹೆಸರು ಇರ್ಬೋದು ಮ್ಯಾಗ, ಕೆಳಗಡೆ ನೋ ಪಾರ್ಕಿಂಗ್ ಬೋರ್ಡ್. ಅದರಲ್ಲಿ ಏನಪ್ಪ ಅಂದ್ರೆ ಸಮ ಸಂಖ್ಯೆ 13579, ಇನ್ನೊಂದು 2468. ನಿಮ್ಮ ಅಂಗಡಿ ಶಾಪ್ ಹೆಸರು ಹಾಕೋಬಹುದು, ನಿಮ್ಮ ಅಡ್ವರ್ಟೈಸ್ಮೆಂಟ್ ಆಗುತ್ತೆ. ಸೊ ಪಾರ್ಕಿಂಗ್, ನೋ ಪಾರ್ಕಿಂಗ್ ಏನಪ್ಪ ಅಂದ್ರೆ ಅದು ಬೋರ್ಡ್ ಹಾಕಿದ್ರೆ ಅವ್ರಿಗೆ ಒಂದು ಬೋರ್ಡ್ ಹಾಕಿದ್ರೆ ನೆಕ್ಸ್ಟ್ ಎರಡನೇ ಪಾಯಿಂಟ್ ಏನಪ್ಪ ಅಂದ್ರೆ ಅವ್ರಿಗೆ ಕಡ್ಡಾಯ ಹೇಳ್ಬೇಕು, ಇವತ್ತು ಪಾರ್ಕಿಂಗ್ ಆ ಸೈಡ್ ಇದೆ, ನೀವು ಅಲ್ಲಿ ಸ್ಟಾಪ್ ಮಾಡಿ, ಈ ಕಡೆ ಸ್ಟಾಪ್ ಮಾಡಬೇಡಿ ಅಂತ. ಒಂದ್ ರೋಡ್ ಕ್ಲೀನ್ ನೀಟಾಗಿ ಕಾಣುತ್ತಲ್ಲ, ಕಾಣ್ತಾ ಇಲ್ರಿ? ಹಾ, ಎಲ್ಲರೂ ಒಂದೇ ಕಡೆ ಆ ಕಡೆ ಈ ಕಡೆ ನೋಡಲ್ಲ, ಹೆಂಗ್ ಕಾಣುತ್ತೆ ನೋಡೋದು. ಮುಂದಿಂದ ಆ ಕಡೆ ಹಚ್ಚಿದಾರೆ, ಈ ಕಡೆ ಹಚ್ಚಿದಾರೆ. ಇದ್ರದ್ದು ಏನಪ್ಪಾ ಅಂದ್ರೆ ಟ್ರಾಫಿಕ್ ಅಲ್ಲಿ ಒಂದು ಎರಡು ಗಾಡಿ ಮೂವ್ಮೆಂಟ್ ಆಗೋದಿಲ್ಲ, ಇವತ್ತು ಅಂತ ಪರಿಸ್ಥಿತಿ ಐತಿ. ಆಮೇಲೆ ಬ್ಲೇಮ್ ಎಲ್ಲ ನೀವು ಯಾರಿಗೆ ಮಾಡ್ತೀರಿ? ಪೊಲೀಸರು ಮಾಡೋದು. ಏ ಪೊಲೀಸರು ಏನು ಮಾಡತ್ತಿಲ್ಲ, ಹಾಗೆ ಸರಿಯಾಗಿ ಪಾರ್ಕಿಂಗ್ ಮಾಡತ್ತಿಲ್ಲ, ಆಮೇಲೆ ಎಲ್ಲ ಕಮೆಂಟ್ಸ್ ಹಾಕೋದು, ಅವು ಹಾಕೋದು. ಇದ್ರದ್ದು ಏನಪ್ಪಾ ಅಂತಂದ್ರೆ ಪೊಲೀಸರು ಬ್ಲೇಮ್ ಆಗತ್ತೈತಿ. ಸೊ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡ್ರಿ. ಇವತ್ತ ಶಫಿ ಅಂಗಡಿ ಇಲ್ಲ ನಾಗಪ್ಪ ಬೋರ್ಡ್ ಹಾಕ್ತಾರ ಅವರು. ನಿಮ್ ತಮ್ಮ ತಮ್ಮ ಅಂಗಡಿ ಹಾಕೊಂಡು ಎಲ್ಲಾರ ಅಂಗಡಿಯವ್ರು ಏನಪ್ಪಾ ಅಂದ್ರೆ ಬೋರ್ಡ್ ಹಾಕೊಳ್ಳಿ, 2468, 13579 ಆ ಥರ ಬೋರ್ಡ್ ಮಾಡ್ಕೊಂಡು ನಾಳೆಯಿಂದ ಕಡ್ಡಾಯವಾಗಪ್ಪ ಅಂದ್ರೆ ನಾ ಸಾಯಂಕಾಲ ಬೋರ್ಡ್ ಹಾಕೊಳ್ಳಿ. ನಾಡಿನ ನಾವು ಯಾರೋ ಬೋರ್ಡ್ ಇರೋದಿಲ್ಲ, ಯಾರೋ ರೂಲ್ಸ್ ಫಾಲೋ ಮಾಡಲ್ಲ, ದಂಡ ಹಾಕ್ತೀವಿ. ಒಂದು ಪೊಲೀಸ್ ನೋಟಿಸ್ ಆಗಬೇಕು, ಆಮೇಲೆ ನಗರಸಭೆಯಿಂದ ಅವರು ದಂಡ ಅವ್ರು ಹಾಕ್ತಾರೆ, ನಮ್ದಿಂದ ನಾವು ದಂಡ ಹಾಕ್ತೀವಿ. ಸೊ ದಯವಿಟ್ಟು ಯಾರು ದಂಡ ಹಾಸ್ಕೋಬೇಡಿ. ಅವ್ರಿಗೆ ಏನಪ್ಪ ಅವೇರ್ನೆಸ್ ಮಾಡಿ. ಒಂದ್ ವಾರ ನಿಮ್ಗೆ ಕಷ್ಟ ಆಗ್ತೈತಿ, ಹೇಳಕ್ ಕಷ್ಟ ಆಗ್ತೈತಿ. ನೆಕ್ಸ್ಟ್ ಒಂದ್ ವಾರದಿಂದ ಏನಪ್ಪಾ ಅಂದ್ರೆ ನೆಕ್ಸ್ಟ್ ಎಲ್ಲರೂ ಏನ್ ಮಾಡ್ತಾರೆ, ಸರಿಯಾಗಿ ರೂಲ್ಸ್ ಫಾಲೋ ಮಾಡ್ತಾರೆ. ಮಾಡ್ತೀರಾ? ಎಲ್ಲ ಬೋರ್ಡ್ ಹಾಕೋತೀರಾ? ಹಾ, ದಯವಿಟ್ಟು ಎಲ್ಲರೂ ಬೋರ್ಡ್ ಹಾಕೊಳ್ಳಿ. ನಾಳೆಯಿಂದ ಕಡ್ಡಾಯವಾಗಿ ಸಾಯಂಕಾಲ ಎಲ್ಲರೂ ತಮ್ಮ ತಮ್ಮ ಅಂಗಡಿ ಮುಂದೆ ಎಲ್ಲರೂ ಬೋರ್ಡ್ ಇರಲಿ, ಸಮ ಸಂಖ್ಯೆ ಬೆಸ ಸಂಖ್ಯೆದ್ದು ತಮ್ಮ ಅಂಗಡಿ ಹೆಸರು ಇರ್ಬೋದು, ಎರಡು ಬೋರ್ಡ್ ಹಾಕೋಬೇಕು. ಆಮೇಲೆ ಎಲ್ಲರೂ ನಾಳೆಯಿಂದ ರೂಲ್ಸ್ ರೆಗ್ಯುಲೇಷನ್ ಫಾಲೋ ಆಗಲಿ. ಎಲ್ಲರೂ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕೊಳ್ರಿ. ಅಂಗಡಿ ಕಾರಿ ಒಂದೊಂದು ಉಪ ಅಂಗಡಿ ಇರ್ತೈತಿ, ಎಲ್ಲ ಬಂಗಾರ ಅಂಗಡಿ ಇದಾವೆ, ಎಲ್ಲ ಅಂಗಡಿ ಇದಾರೆ. ತಮ್ಮ ತಮ್ಮ ವರ್ಕರ್ಸ್ ಫಸ್ಟ್ ಇರ್ಬೇಕು. ಹೆಲ್ಮೆಟ್ ಹಾಕೋದಿಲ್ಲ, ಒಂದೇ ಅಂಗಡಿ ನಾಲ್ಕು ಐದು ಗಾಡಿ ಮುಂದೆ ತಾವು ನಿಲ್ಲಿಸ್ತೀರಿ. ತಾವು ನಿಲ್ಸೋದು ನೋಡಿ ಎಲ್ಲರೂ ಏನಪ್ಪ ಅಂದ್ರೆ ಹಳ್ಳಿ ಬಂದವರು ಎಲ್ಲ ಅಲ್ಲೇ ಸ್ಟಾಪ್ ಮಾಡಕ್ ಚಾಲೂ ಮಾಡ್ತಾರೆ. ಸೊ ದಯವಿಟ್ಟು ತಮ್ಮ ತಮ್ಮ ಫಸ್ಟ್ ತಮ್ಮ ಅಂಗಡಿಯಿಂದ ಅವೇರ್ನೆಸ್ ಮಾಡ್ಕೊಳ್ಳಿ, ಕಡ್ಡಾಯ ಹೆಲ್ಮೆಟ್ ಹಾಕೊಳ್ಳಿ, ಡಾಕ್ಯುಮೆಂಟ್ಸ್ ಹಾಕೊಳ್ಳಿ. ಹಾ, ಮಾಡ್ಕೋತೀರಾ? ಹಾ, ಎಲ್ಲ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಫಾಲೋ ಮಾಡಿ. 2 ದಿನ ಟೈಮ್ ಇದೆ. ನಾಳೆಯಿಂದ ಪಾರ್ಕಿಂಗ್ ಬೋರ್ಡ್ ಹೋಗ್ಬೇಕು. ನಾಳೆಯಿಂದ ಯಾರ ರೂಲ್ಸ್ ಫಾಲೋ ಮಾಡಿದ್ರೆ ದಂಡ ಹಾಕ್ತೀವಿ. ಮೇನ್ ಇದು ಅನ್ನಪೂರ್ಣ ಬಾರ್ ಇರ್ಬೋದು, ಮೊಬೈಲ್ ಅಂಗಡಿಗಳು ಜಾಸ್ತಿ ಇದಾವ, ಹೋಟೆಲ್ಸ್ ಜಾಸ್ತಿ ಇದಾವ, ಈ ಬಟ್ಟೆ ಅಂಗಡಿ ಜಾಸ್ತಿ ಇದಾವ. ನಾವೆಲ್ಲಪ್ಪ ಅಂದ್ರೆ ಎರಡು ಬೋರ್ಡ್ ಮಾಡ್ತೀವಿ, ಸಮಸ್ಯೆ ಇಲ್ಲ. ಹಾ, ಅದ್ರಾಗ ಒಂದ್ ಐದಾರು ಅಂಗಡಿ ಇದ್ದಿರ್ತಾರೆ, ಒಬ್ಬರು "ಏ ಸ್ವಲ್ಪ ಪಾರ್ಕಿಂಗ್ ಅಲ್ಲಿ ಮಾಡ್ಪ, ಇಲ್ಲಿ ಮಾಡತ್ತಂದ್ರೆ ಮಾಡಿಸ್ಬೋದು. ಆಮೇಲೆ ನೈಟ್ ಇನ್ನೊಂದಪ್ಪ ಅಂದ್ರೆ ಕಳ್ತನ ಜಾಸ್ತಿ ಆಗ್ತಿದೆ. ಮೊನ್ನೆ ಮೊಬೈಲ್ ಅಂಗಡಿ ಕಳ್ತನ ಆಯ್ತು.